ಈ ಒಂದು ಮೈಸೂರು ಅರಮನೆಯ ಮಹಾದ್ವಾರ ನೋಡಿ. ಆ ಕಡೆಯಿಂದ ಬಿಡ್ಲಿಲ್ಲ, ನಾವು ಈ ಕಡೆಯಿಂದ ಬಂದಿದ್ವಿ. ಇಲ್ಲಿ ನೋಡಿ, ಹಾಗೆ ಇಲ್ಲಿ ಮೈಸೂರು ಅರಮನೆ ನೋಡಿ. ನೋಡಿ ಇಲ್ಲಿ ಚಪ್ಪಲಿ ಉಚಿತ ಸೇವೆ. ಇವಾಗ ಚಪ್ಪಲಿನ ಇಲ್ಲಿ ಹೊರಗಡೆ ಇಟ್ಟು ಒಳಗಡೆ ಅರಮನೆಯನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಸ್ನೇಹಿತರೆಲ್ಲ ಬೆನ್ಗಿದ್ದಾರೆ. ಇವನು ನಮ್ಮ ಅಳಿಯ, ಮನೆ ತೊಳೆಯ. ಅಪ್ಪ, ಆಗಿನ ಕಾಲಕ್ಕೆ ಇಂಥ ಒಂದು ಮಹಾದ್ವಾರವನ್ನು ಕಟ್ಟಿದ್ದಾರೆ ನೋಡಿ. ಅರಮನೆಯ ಹೊರಗಡೆ ಇರುವಂತಹ ಮಹಾದ್ವಾರ ನೋಡಿ. ನೋಡಿ ಇವಾಗ ಸಾಕಷ್ಟು ಜನ ಸೇರಿದ್ದಾರೆ ಇಲ್ಲಿ. ಆವಾಗ ಜನ ಇರ್ಲಿಲ್ಲ ಆಗಿದ್ರು. ಈಗ ನೋಡಿ ಮೈಸೂರು ಪ್ಯಾಲೇಸ್ ನೋಡೋ ಓಪನ್ ಆಯ್ತು ಇವಾಗ. ನೋಡಿ ಇವಾಗ ಗೇಟ್ ಓಪನ್ ಆಯ್ತು ನೋಡಿ. ಒತ್ತ ಒತ್ತಿ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಒತ್ತುತ್ತಾವ್ರೆ ಒತ್ತುತ್ತಾವ್ರೆ. ಹಿಂದೆ ಬನ್ನಿ, ಹಿಂದೆ ಪುಷಿಂಗ ದೂಡ್ತಾರೆ ದೂಡ್ತಾರೆ. ಹೋಗ್ದು ಒಬ್ಬೊಬ್ರೇ ದೂಡು ಜಾಸ್ತಿ ಜನ. ಅಮ್ಮ ನೋಡಿ ಮಗನ್ ತಾಗ ತಲೆ ಮೇಲೆ ಕೊರ್ಸ್ಕೊಂಬ. ಗೇಟ್ ಓಪನ್ ನೋಡಿ, ಒಳಗಡೆ ಬಂದಿದ್ದೀನಿ. ಇಲ್ಲಿ ನೋಡಿ ದೇವಸ್ಥಾನ, ಅಜಯ್ ಶ್ರೀ ಕ್ಷೇತ್ರ ವರಹ ಸ್ವಾಮಿ ದೇವಸ್ಥಾನ ನೋಡಿ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅಂತ. ಆಗಿನ ಕಾಲದಲ್ಲೇ ಕಟ್ಟಿರುವಂಥದ್ದು ಇದು. ನೋಡಿ ಈ ಕಡೆ ಒಂದ ದೂರದಿಂದ ಅರಮನೆ ನೋಡಿ. ನೋಡಿ ಈಗ ಎಲ್ಲ ನಾವು ಅರಮನೆ ಮೈದಾನಕ್ಕೆ ಬಂದಿದ್ದೀವಿ. ಅರಮನೆ ನೋಡಿ ಹಿಂದ್ಗಡೆ ನಿಮ್ಮನ್ನ ಹೇಗೆ ಕಾಣುತ್ತದೆ ಅರಮನೆ ಮೈದಾನ. ಹಾಗೆ ಅರಮನೆ ನೋಡಿ, ಕೃಷ್ಣರಾಜ ಒಡೆಯರ್ ಅವರು ನಿರ್ಮಿಸಿದಂತಹ ಅರಮನೆ. ವಾವ್, ಒಂದು ಪ್ಲೇಸ್ ಮಾತ್ರ ಸೂಪರ್ ಉಂಟು. ಆಗಿನ ಕಾಲದಾಗಿಂತ ಅರಮನೆ ಕಟ್ಟಿರಲ್ಲ ಮಾರ್ರೆ. ಹಾ, ಈಗಲ್ಲ ಹಾ ಅಲ್ಲ, ಎಂತ ಜಾಗ ಉಂಟು ನೋಡಿ ಎಲ್ಲ.
ಎಲ್ಲ ನಡುದಿಲ್ಲ.
ಎಲ್ಲ
ಕಾರ್ಯಕ್ರಮ, ರಾಜ ಕಾರ್ಯಕ್ರಮ
ಅಂಬಾರಿ ಇದು ಮಾಡುವುದಿಲ್ಲ ಅಲ್ಲ ನೋಡಿ.
ಎಲ್ಲ ಇಲ್ಲೇ. ಗಾಡಿಗಳಿಂದ ರೋಡ್
ಎಷ್ಟು ಇದು ಮಾಡೋಕೆ ಎಲ್ಲ ಪ್ಲೇಸಲ್ಲಿ ನೋಡಿ. ನಾನು ಇದು ಮೊದಲನೇ ಬಾರಿ ಆ ಅರಮನೆ ನೋಡ್ಸ್ತಾ ನೋಡ್ತಾ ಇರೋದು ನೋಡಿ. ವಾವ್, ಸೂಪರ್ ಆಗಿದೆ ಮಾತ್ರ. ಈ ಲೈಟಿಂಗಲ್ಲಿ ನೋಡ್ಬೇಕಿತ್ತು ಇದು. ಇವಾಗೆಲ್ಲ ಆಲ್ಟ್ರೇಷನ್ ಮಾಡಿಟ್ಟಿದ್ದಾರೆ. ಆಗಿನ ಕಾಲದ ನಮ್ಮ ರಾಜರು ಬಿಟ್ಟು ಹೋಗಿರುವಂತಹ ಅರಮನೆ. ಈಗ ಇದರ ಈ ಒಂದು ರಾಜ್ಯದ ಮನೆತನವನ್ನು ನೋಡ್ಕೊಳ್ತಾ ಇರೋರು ಯದುವೀರ್ ಒಡೆಯರು. ಎಂಟ್ರೆನ್ಸ್ ನೋಡಿ ಹೆಂಗಿದೆ, ಒಳ್ಳೆ ಗಾಳಿ ಬೀಸ್ತದೆ, ತಂಪು ಗಾಳಿ, ಸೂಪರ್ ಆಗಿದೆ ಮಾತ್ರ. ವೆದರ್ ಮಾತ್ರ ಸೂಪರ್ ಆಗಿದೆ, ತಂಪು ಗಾಳಿ ನೋಡಿ. ನಮ್ಮ ಒಂದು ನನ್ನ ಜೊತೆ ಬಂದವರು ನೋಡಿ. ಇದು ಪ್ರವೇಶ ದ್ವಾರ.
ಟಿಕೆಟ್ ಟಿಕೆಟ್
ಕಾಲದಲ್ಲಿ ನಮ್ಮ ರಾಜಮನೆತನ ಬಳಸ್ತಾ ಇರುವಂಥ ಬಳಸಿರುವಂತಹ ಫಿರಂಗಿ ನೋಡಿ. ಪರಂಗಿಗಳನ್ನ ಫಿರಂಗಿಯಲ್ಲಿ ಉಡಾಯಿಸಿದವರು ನಾವು ಕನ್ನಡಿಗರು. ನೋಡಿ ಯಾವ ರೀತಿ ಇದೆ ನೋಡಿ. ಒಳ್ಳೆ ಎತ್ತಿನ ಗಾಡಿ ಮಾದರಿಯಲ್ಲಿ ಇದೆ. ಹಾಗೆ ಎಂಟ್ರೆನ್ಸ್ ನೋಡಿ. ಹಾ ಹಾ, ಅರಮನೆ, ಮೈಸೂರು ಅರಮನೆ ನೋಡಿ ಎಲ್ಲ ಇಟ್ಟಿದ್ದಾರೆ ನೋಡಿ, ಹೇಗಿದೆ ನೋಡಿ. ಇಲ್ಲ ಈ ರೀತಿಯಾಗಿ ಇರ್ಬೋದು ಅಂತ ಇಲ್ಲಿ ಡೆಮೋ ಇಟ್ಟಿರುವಂಥದ್ದು ಇರ್ಬೋದು ನೋಡಿ. ಮೈಸೂರು ಅರಮನೆಯ ಸ್ತಬ್ಧ ಚಿತ್ರಣ. ಹಾ, ಎಲ್ಲ ಈಗಿನ ಕಾಲದಲ್ಲಾದ್ರೆ ಯಾರು ಕಟ್ಟೋಕೆ ಸಾಧ್ಯ ಇಲ್ವೇನೋ, ಆ ರೇಂಜಿಗೆ ಇದೆ.
ಈಗಿನ ಕಾಲದಲ್ಲ.
ಈಗಿನ ಕಾಲದಲ್ಲಿ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ ನೋಡಿ. ಎಲ್ಲ ಆವಾಗಲೇ ಇಂಥ ಕಲ್ಲುಗಳನ್ನು ತಂದು ಇಲ್ಲಿ ಈ ರೀತಿಯಾದಂಥ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಮೇಲ್ಛಾವಣಿಗಳಲ್ಲಿ ಜಗತ್ತಿನ ನಂಬರ್ ಒನ್ ಡಿಸೈನಿಗರು ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರೇ. ಇಲ್ಲಿ ನೋಡಿ ಯಾವ ರೀತಿ ಇದೆ. ವಾವ್.
రాజులందరూ వచ్చి
ರಾಜ ಸಭಾಂಗಣ. ವಾಹ್. ಅರಮನೆ ಒಳಗೆ ನೋಡಿ. ವಾ, ಯಾರು ಹೇಳಿದ್ರು ಗುರು ನಮ್ದು ರಾಜರು ಕಟ್ಟದ್ದೇ ಗ್ರೇಟ್. ಕೂಲರ್ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದು ರಾಜಮನೆತದ ಫೋಟೋ ಹಾಕಿದ್ದಾರೆ. ಜಯ ಚಾಮರಾಜೇಂದ್ರ ನೋಡಿ.
लड़का इस पर बैठा हुआ देखो, दस साल आपको मैंने बोला था, दस साल में कैसे राज्य करेगा ना, तो जब बड़े होगा सिंहासन के ऊपर बैठा हुआ
ಕಂಪನಂಜಮ್ಮಣ್ಣಿಯವರು,
दो सौ अस्सी
ಜಯ ಚಾಮರಾಜೇಂದ್ರ ಒಡೆಯರು,
दर्शन करना है, नवरात्रि पर आना है, अक्टूबर महीने आज भी है, मगर नहीं बताया कौन
ಚಾಮರಾಜ ಒಡೆಯರು ನೋಡಿ, ಇಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ನೋಡಿ, ನಾಲ್ವಡಿ ಕೃಷ್ಣರಾಜ, ಕಂಠೀರವ ನರಸಿಂಹರಾಜ ಒಡೆಯರು. ಪ್ರತಿಯೊಂದು ಈ ಒಂದು ರಾಜಮನೆತನವನ್ನು ಆಳಿದಂಥ ಪ್ರತಿಯೊಂದು ರಾಜವಂಶಸ್ಥರ ಫೋಟೋವನ್ನು ಇಲ್ಲಿ ಹಾಕಿದ್ದಾರೆ.
साड़ी पूरा गायब हो गया हिंदुस्तान से, पिज्जा बर्गर का दुनिया।
ಕಂಪನಂಜಮ್ಮಣ್ಣಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹದಿನೆಂಟುನೂರ ಎಂಬತ್ನಾಲ್ಕರಿಂದ ಹತ್ತೊಂಬತ್ತು ನೂರ ನಲವತ್ತರವರೆಗೆ ಇವರ ಆಳ್ವಿಕೆ. ಜಯಚಾಮರಾಜ ಒಡೆಯರು.
आगे आगे आइए। उस जमाने में नो फोटोग्राफी है ना,
ಪ್ರತಿಯೊಂದು ಫೋಟೋನು ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಒಳ್ಳೆ ಫೋಟೋನ ಹಾಕಿದ್ದಾರೆ.
लड़का उधर बताया मैंने, दस साल का लड़का, वही लड़का मालूम है जी, एक साल का बच्चा, बड़ा छोटा
ನೋಡಿ ರಾ- ಮೈಸೂರೇ ಅರಮನೆ ಒಳಗಿಂದ ಇಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಆಗಿನ ಕಾಲದಲ್ಲಿ ಈ ರೀತಿಯಾದಂತಹ ಅರಮನೆಯವರು ಆ, ಅರಮನೆಯನ್ನು ನಮ್ಮ ರಾಜಮನೆತನದವರು ಆ, ಕಟ್ಟೋಗಿದ್ದಾರೆ ಅಂತ ಹೇಳಿದ್ರೆ ನೋಡಿ ಯಾವ ರೀತಿಯಾಗಿ ಅದ್ಧೂರಿಯಾಗಿದೆ ಅಂತ. ಬಹುಶಃ ರಾಜ್ಯ ಸಭಾಂಗಣ ಇರ್ಬೋದು ಇದು. ನೋಡಿ, ನಾವೀಗೇನು ಹಾಲ್ ಅಂತ ಕರಿತೀವಲ್ಲ, ವಾವ್, ಎಲ್ಲ ಸೂಪರ್ ಆಗಿದೆ ಮಾತ್ರ, ಎಲ್ಲ ಚೆನ್ನಾಗಿದೆ. ಪ್ರತಿಯೊಂದು ಮೇಲ್ಛಾವಣಿಗೆ ಈಗೇನು ದೀಪಾಲಂಕಾರಗಳನ್ನು ಮಾಡಿದ್ದಾರೆ, ರಾತ್ರಿ ಹೊತ್ತು ದೀಪದ ಒಂದು ಕಂಬಗಳಿಂದ ರಮಣೀಯವಾಗಿರುವಂಥದ್ದು. ನೋಡಿ, ಕರೆಕ್ಟ್ ಕೋಣೆಗಳು ನೋಡಿ. ಆಗಿನ ಬಾಗಿಲು ತೋಳಿಗೆ ಇದ್ದಂಥ ಲಕ್ಷ್ಮಿ ಹಾಗೂ ಗಜಗಳ ಗಾಂಭೀರ್ಯತೆ. ವಾವ್, ನೋಡಿ ನೋಡಿ ಬೆಳ್ಳಿ ಕುರ್ಚಿಗಳು, ಚಿನ್ನ ಹಾಗೆ ಬೆಳ್ಳಿಯನ್ನ ಬೊಗಸೆಯಲ್ಲಿ ಕೊಡ್ತಾ ಇರುವಂಥ ರಾಜಮನೆತನ ನಮ್ದು ಇವ ಆವಾಗಲೇ. ನಮ್ಮ ದೇಶದ ಸಾಂಸ್ಕೃತಿಕ ಆ, ಹಿನ್ನೆಲೆ ಸಿಕ್ಕಾಪಟ್ಟೆ ಒಳ್ಳೆ ಇತ್ತು. ಯಾವಾಗ ಬ್ರಿಟಿಷರು ಆಳ್ವಿಕೆ ಮಾಡಿ ಅದನ್ನೆಲ್ಲ ನಮ್ಮದೇ ಆದಂತಹ ಜನಗಳ ಕಪಟ ಮೋಸದಿಂದ ಅದನ್ನೆಲ್ಲ ಕೊಂಡು ಹೋದ್ರು, ಆವಾಗಿಂದ ನಮ್ಮ ದೇಶ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಬಂತು. ಹ್ಮ್. ನೋಡಿ, ಇಲ್ಲೇ ರಾಜರು ಕೂತು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಕೊಠಡಿ ಇರ್ಬೋದು. ನೋಡಿ, ನೋಡಿ, ಇಲ್ಲಿಂದ ನೋಡಿ ಕೆಲವೊಂದಷ್ಟು ಹೊರಚಾವಣಿ, ಇಲ್ಲಿಂದ ಹೊರಗಡೆ ನೋಡುವಂತಹ ಪ್ರದೇಶಗಳು. ಇನ್ನು ಆ ಮಟ್ಟಕ್ಕೆ ನಾನು ತೋರಿಸ್ಬೇಕು ನಿಮಗೆ. ಇವಾಗೆಲ್ಲ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರು ಅಂತ ಕಟ್ತಾ ಇರ್ತವೆ. ಆದರೆ ಆಗಿನ ಕಾಲಕ್ಕೆ ನಮ್ಮ ರಾಜಮನೆತನ ಇಂಥ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ ನೋಡಿ. ವಾವ್, ನೋಡಿ ಯಾವ ರೇಂಜಿಗಿದೆ ನೋಡಿ. ಮಾಡ್ತಾಳೆ ಓ ಬಾರ ಒಂದು ಫೋಟೋ ಅಂತ ತಗೊಂಡು ನೋಡಿ ಹೆಂಗನ್ನಿಸ್ತಾ? ಹಾಂ ನೋಡಿ,
ಕಳ್ಸಲ್ಲ ನಾನು.
ಕನಸಿನಲ್ಲೂ ಸಾಧ್ಯ ಇಲ್ಲ
ಯಾವುದು ಡ್ರೈವರ್ ಕಳಿಸು. ಈಗ ಬಿಟ್ಟ ತಕ್ಷಣ ಅದಕ್ಕೆ ಹೋಗಿ ಹೆಂಗೆ
ನೋಡಿ. ಮೈಸೂರು ರಾಜಮನೆತನದ ದರ್ಬಾರ್ ಹಾಲ್ ಏನು ಭವ್ಯವಾಗಿದೆ ಮರ ಈ ಮೈಸೂರು ಅರಮನೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೊರಗಿನ ವೆದರ್ ಆಗಿರಲಿ, ಒಳಗಿನ ಒಳಗಿರುವಂಥ ತಂಪು ಎಲ್ಲ ಚೆನ್ನಾಗಿದೆ ನೋಡಿ. ಇಲ್ಲಿ ಹಾಕಿದ್ದಾರೆ ಸಾರ್ವಜನಿಕ ದರ್ಬಾರು ಸಭಾಂಗಣ. ಮಹಾರಾಜರು ಚಿನ್ನದ ಸಿಂಹಾಸನದ ಮೇಲೆ ಕುಳಿತು ಆಹ್ವಾನಿತರ ಸಮ್ಮುಖದಲ್ಲಿ ದರ್ಬಾರು ನಡೆಸಲು ಈ ಸಭಾಂಗಣವನ್ನು ಉಪಯೋಗಿಸುತ್ತಿದ್ದರು. ಗಣ್ಯರಿಗೆ ಹಾಗೂ ಇದರಲ್ಲಿ ಮೇಲ್ಭಾಗದಲ್ಲಿ ರಾಜವಂಶದ ಸ್ತ್ರೀಯರಿಗೆ ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನು ಮಾಡಿದ್ರು. ಅಲ್ಲಿ ಅಂದರೆ ಆಸನ ವ್ಯವಸ್ಥೆ ಅಲ್ಲಿತ್ತು. ಇಲ್ಲಿ ನೋಡಿ, ಇಲ್ಲೆಲ್ಲ ಒಳ್ಳೆ ಅಲ್ಲೆಲ್ಲ ಆಸನದ ವ್ಯವಸ್ಥೆ ಇತ್ತು ನೋಡಿ. ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೀ ಇಲ್ಲಿ ಕೂತ್ಕೊಂಡು ಅಲ್ಲಿ ನೃತ್ಯ ಅದು ಇದು ಎಲ್ಲ ನೋಡ್ತಾ ಇರುವಂಥದ್ದು ನೋಡಿ. ಇದಾಗಿತ್ತು ಇದು ಮೈಸೂರಿನ ದರ್ಬಾರ್ ಹಾಲ್ ನೋಡಿ. ನೋಡಿ ಪ್ರತಿಯೊಂದು ಚಾವಣಿಗಳನ್ನು ನೋಡಿ, ಒಳ್ಳೆ ಆಗಿದೆ ನೋಡಿ. ಆಗಿನ ಕಾಲದಲ್ಲಿ ಇಂಥ ಅರಮನೆಯನ್ನು ನಮ್ಮ ರಾಜವಂಶಸ್ಥರು ಕಟ್ಟಿದ್ರು ಅಂತ ಹೇಳಿದ್ರೆ ನಂಬಲು ಅಸಾಧ್ಯ. ನೋಡಿ ಯಾವ ರೀತಿಯಾದಂತಹ ಒಂದು ಆಗಿನ ಕಾಲದಲ್ಲಿ ಯಾವುದೇ ಸೈ ಇದಿರಲಿಲ್ಲ ಆಗಿತ್ತು, ಯಾವುದೇ ಸೈನ್ಸ್ ಮ್ಯಾಥಮೆಟಿಕ್ಸ್ ಯಾವುದು ಇರಲಿಲ್ಲ ಆಗಿತ್ತು. ನೋಡಿ
ಲಿಫ್ಟ್ ವ್ಯವಸ್ಥೆ ಕಣ, ಲಿಫ್ಟ್ ಅಲ್ಲಿ ಲಿಫ್ಟ್
ನೋಡಿ, ಆಗಿನ ಕಾಲದಲ್ಲೇ ಲಿಫ್ಟ್ ವ್ಯವಸ್ಥೆಯನ್ನ ಕೈಗೊಂಡಿದ್ರು. ಇಲ್ಲಿ ನೋಡಿ,
ಏನಾಯ್ತು ರೋಡ್ ಅಂದ್ರೆ ಲಿಫ್ಟ್ ಇದು.
ಹ್ಮ್ ಒಂದೊಂದು ಬಾಗಿಲು ಇದೆಲ್ಲ ನೋಡಿ ಹೇಗಿದೆ ಅಂತ ನೋಡಿ. ವಾವ್,
ಇದು ಹೆಂಗದ?
ಏನೋ ಒಂದೊಂದು ಫೋಟೋ ತಕೊಂಬೇಕು ಮಾರ್ರೆ, ಹಿಂಗೆ ಅನಿಸ್ಬೋದು. ನೋಡ ಮಾರ್ರೆ ಹೆಂಗದಲ್ಲ ನೋಡಿ, ಸೂಪರ್ ಆಗಿದೆ. ಮತ್ತು ಬೆಳ್ಳಿ ಬಾಗಿಲು ನೋಡಿ, ಬೆಳ್ಳಿ ಬಾಗಿಲು ಆಗಿನ ಕಾಲದಲ್ಲೇ ಬೊಗಸೆಯಲ್ಲಿ ತುಂಬಿ ಕೊಡ್ತಾ ಇರುವಂತಹ ರಾಜಮನೆತನ ನಮ್ದು. ಇಲ್ಲಿ ನೋಡಿ ಬೆಳ್ಳಿ ಬಾಗಿಲು ಯಾವ ರೀತಿ ಇದೆ ಅಂತ ಇಲ್ಲಿ ನೋಡಿ, ಮೇಲೋಗಿ ಕೆಳಗಿಳಿಯೋದು ಏನೇನು ವ್ಯವಸ್ಥೆ ಇದೆ ನೋಡಿ. ಎರಡು ಸೇಮ್, ಎರಡು ಕಡೆಯನ್ನು ಒಂದೇ ಒಂದೇ ಒಂದಿದೆ ಯಾವ ರೀತಿಯಾಗಿ ಮಾಡಿದ್ದಾರೆ
ಆನೆಗಳಿಗೆ ಹಾಕುವ ಆಭರಣ, ಆನೆಗಳಿಗೆ ಶೃಂಗಾರ.
ಇಲ್ಲಿ ನೋಡಿ. ಆನೆಗಳಿಗೇನು ದಸರಾ ಸಮಯದಲ್ಲಿ ಆಭರಣಗಳನ್ನು ಹಾಕ್ತಾರೆ, ಅದು ಇಲ್ಲಿ ನೋಡಿ. ನೋಡಿ ಈಗ ಅರಮನೆಯ ಒಳಗೆ ಒಂದು ನೋಡ್ಕೊಂಡು ಬಂದ್ವಿ. ಈಗ ಬೇರೆ ಕಡೆ ಮತ್ತೊಂದು ಕಡೆ ಎಲ್ಲಿ ಎಲ್ಲಿ ಹೋಗುದು
ಎಲ್ಲ ಗೋಲ್ಡನ್ ಟೆಂಪಲ್ ಹೋದ್ರೆ
ನೋಡಿ. ಒಂದು ದೇವಸ್ಥಾನ ನೋಡಿ, ಶ್ರೀ ಪ್ರಸನ್ನ ಕೃಷ್ಣ ಸ್ವಾಮಿ ಬಾಲಕೃಷ್ಣ ದೇವಸ್ಥಾನ. ಹೊರಗಡೆಯಿಂದ ಶಿಲಾಮಯ ಆಗಿರುವಂಥ ದೇವಸ್ಥಾನ. ಶ್ರೀಕಂಠದತ್ತ ನರಸಿಂಹ ಸಾಜ ಸಿಂಹರಾಜ ರಾಜ ಒಡೆಯರವರು
ಆಳಿದಂತ ದೊರೆ.
ಹತ್ತೊಂಬತ್ತು ನೂರ ಐವತ್ಮೂರರಿಂದ ಹತ್ ಎರಡು ಸಾವಿರದ ಹದಿಮೂರರೊಳಗೆ ಶ್ರೀಕಂಠದತ್ತ ನರಸಿಂಹರಾಜ ರಾಜ ಒಡೆಯರವರು ಈ ಒಂದು ಆಳ್ವಿಕೆಯನ್ನು ನಡೆಸಿದಂಥವ್ರು ನೋಡಿ. ನೋಡಿ ಪುರಾತನ ಶ್ರೀ ಲಕ್ಷ್ಮೀ ರೇಣುಕಾಸ್ವಾಮಿ ದೇವಸ್ಥಾನ ನೋಡಿ ಹೊರಗಡೆಯಿಂದ. ಮೈಸೂರು ಅರಮನೆಯ ಹೊರಾಂಗಣ ಚಿತ್ರ ನೋಡಿ ಯಾವ ರೀತಿಯಾಗಿದೆ, ಅದ್ಧೂರಿಯಾದಂತಹ ಅರಮನೆ ನೋಡಿ. ನಾನು ಇದೇ ಮೊದಲನೇ ಬಾರಿ ನೋಡಿದ್ದು, ಸೂಪರ್ ಆಗಿದೆ ಮಾತ್ರ.
ಮೈಸೂರು ಅರಮನೆ ನೋಡಿ, ಮೈಸೂರು ಅರಮನೆ ನೋಡಿ. ಮೈಸೂರು ಅರಮನೆಯ ದರ್ಶನವನ್ನು ಮಾಡಿಕೊಂಡು ಇವಾಗ ನಾವು ಹೊರಗಡೆ ಬಂದ್ವಿ ನೋಡಿ. ಇದೇ ದ್ವಾರದಿಂದ ನಾವು ಹೋಗಿದ್ದು, ಮಹಾದ್ವಾರದ ಮೂಲಕ ಬಿಡ್ಲಿಲ್ಲಾಗಿತ್ತು, ಅದಕ್ಕೆ ಈ ದ್ವಾರದಲ್ಲೇ ನಾವು ಹೋಗಿದ್ವಿ. ಈಗ ಇಲ್ಲಿಂದ ಹೊರಗಡೆ ಹೋಗ್ತಾ ಇದ್ದೀವಿ.